ಶಿಷ್ಯ ಎಷ್ಟು ಬುದ್ಧಿವಂತ ಅವನು, ಬಹಳ ಚಂದ ಅವನು, ಮುನಿಪುಂಗವ ಅವನು. ಎಷ್ಟು ಬುದ್ಧಿವಂತ ಶಿಷ್ಯ ಅಂದ್ರೆ ಪ್ರಶ್ನೆ ಕೇಳ್ತಾನೆ, ಒಂದೇ ಪ್ರಶ್ನೆ ಕೇಳ್ತಾನೆ. ಆ ಶ್ಲೋಕ ನೋಡ್ಬೇಕು ಎಷ್ಟು ಚೆನ್ನಾಗಿದೆ ಅದು. ತಪಸ್ವಾಧ್ಯಾಯ ನಿರತಂ ತಪಸ್ವಿ ವಾಗ್ವಿದಾವರಂ ನಾರದಂ ಪರಿಪಪ್ರಚ್ಛ ವಾಲ್ಮೀಕಿ ಮುನಿಪುಂಗವಂ. ವಾಲ್ಮೀಕಿ ಮುನಿಪುಂಗವ ಒಂದು ಪ್ರಶ್ನೆ ಕೇಳಿದ ನಾರದರಿಗೆ, ಅದು ಪರಿಪಪ್ರಚ್ಛ ಅಂತ ಕರೀತಾರೆ. ಪರಿಪಪ್ರಚ್ಛ ಅಂತ ಶಬ್ದ ಅದು. ಅಂದ್ರೆ ಏನ್ ಗೊತ್ತಾ ಅದು? ಪರಿಪಪ್ರಚ್ಛ ಅಂದ್ರೆ ಕೇಳೋದು ಒಂದೇ ಪ್ರಶ್ನೆ, ಅದರ ಹಿಂದೆ ಹತ್ತಾರು ಪ್ರಶ್ನೆಗಳು ಅಡ್ಕೊಂಡಿದ್ದಾವೆ ಅಂತ. ಇದು ಬಹಳ ಚಂದ. ಕೆಲವು ಪ್ರಶ್ನೆ ಕೇಳಿದ್ರೆ ಉತ್ತರ ಬಹಳ ಸುಲಭ ಇರುತ್ತೆ. ಇನ್ನು ಕೆಲವು ಒಂದು ಪ್ರಶ್ನೆ ಕೇಳಿದ್ರೆ 10 ಉತ್ತರ ಕೊಡ್ಬೇಕಾಗತ್ತೆ. ಆ ಪ್ರಶ್ನೆ ಕೇಳೋದು ಬಹಳ ಬುದ್ಧಿವಂತಿಕೆ ಲಕ್ಷಣ. ಅದು ಹೇಳ್ತಾರೆ ಶಿಷ್ಯ ಎಷ್ಟು ಬುದ್ಧಿವಂತ ಅಂದ್ರೆ ಒಂದೇ ಪ್ರಶ್ನೆಯಲ್ಲಿ ಹಲವಾರು ಪ್ರಶ್ನೆಗಳು ಅಡಗಿರೋ ಹಾಗೆ ಕೇಳುವ ಚಾತುರ್ಯ ಅವನ ಕಡೆ ಇದೆ. ಅದನ್ನೇ ಪರಿಪಪ್ರಚ್ಛ ಅಂತ ಕರೆದದ್ದು. ಅಂದ್ರೆ a single question which has many other questions as undertones ಅಂತ. ಕೇಳೋಕ್ ಒಂದೇ ಪ್ರಶ್ನೆ ಅದು, ಅದ್ರೊಳಗೆ ಹತ್ತಾರು ಪ್ರಶ್ನೆಗಳು ಅಡ್ಕೊಂಡಿದ್ದಾವೆ. ನನಗಾದಂಥ ಅನುಭವ ಇದು. ಸ್ವಾಮಿ ರಂಗನಾಥಾನಂದಜಿ ಅಂತ ಇದ್ರು, ದೊಡ್ಡವರಿಗೆ ಗೊತ್ತಿರುತ್ತೆ. ಈ ರಾಮಕೃಷ್ಣ ಮಿಷನ್ಗೆ ಅಧ್ಯಕ್ಷರಾಗಿದ್ದವರು, ಅಭಿನವ ವಿವೇಕಾನಂದ ಅಂತ ಕರೆಸ್ಕೊಂಡವರು. ಜವಾಹರ್ಲಾಲ್ ನೆಹರು ಅವರು he is the most truest ambassador of Indian culture ಅಂತ ಹೇಳಿದಂಥ ಮನುಷ್ಯ. ಅವರು ಒಂದೊಂದು ಮಾತು ಎಷ್ಟು ತೂಕದ್ದಿರ್ತಿತ್ತು ಅಂದ್ರೆ, ಒಂದು ಪ್ರಶ್ನೆ ಕೇಳಿದ್ರೆ ಒಂದೇ ಪ್ರಶ್ನೆ ಇರಲ್ಲ, ಅದ್ರೊಳಗೆ ಹತ್ತಾರು ಪ್ರಶ್ನೆ ಇರ್ತಿತ್ತು. ನಾ ಕೇಳಿದೆ, ಮೇಷ್ಟ್ರ ಆಗ್ಲ ಸ್ವಾಮಿ ನಾನು ಅಂತ ಕೇಳಿದೆ. ಅವರು ಉತ್ತರ ಕೊಡ್ಬೇಕಲ್ವಾ? ನಾನು ಪ್ರಶ್ನೆ ಕೇಳಿದ್ ಒಂದೇ ಪ್ರಶ್ನೆ, ನಾನು ಮೇಷ್ಟ್ರ ಆಗ್ಬಹುದಾ ಸರ್ ಸ್ವಾಮಿ ಅಂತ ಕೇಳಿದೆ. ಅವ್ರು I have got 3 more questions to ask ಅಂದ್ರು. 3 ಪ್ರಶ್ನೆ ನಾನು ಅಪೇಕ್ಷೆ ಮಾಡಿದ ಉತ್ತರ, ಅವ್ರು ಕೇಳಿದ 3 ಪ್ರಶ್ನೆ. ಯಾರು ಹೇಳಕ್ ಹೋಗಲ್ಲ, ಮುಂದೆ ಯಾವಾಗಲೂ ಬಂದಾಗ ಹೇಳ್ತೀನಿ ಅದನ್ನು. ಒಂದೇ ಪ್ರಶ್ನೆ ಕೇಳಿದ್ರು, do you love your subject ಅಂದ್ರು. ಸುಲಭ ಅಲ್ವಾ ಉತ್ತರ? Yes, I love my subject. ಅದಲ್ಲ, ಈ ದೊಡ್ಡವರ ಪ್ರಶ್ನೆ ಹೆಂಗೆ ಲೋಡೆಡ್ ಇರ್ತದೆ ಅಂದ್ರೆ, ಒಂದು ಪ್ರಶ್ನೆ ಒಳಗೆ ಹತ್ತಾರು ಪ್ರಶ್ನೆ ಅಡ್ಕೊಂಡಿರ್ತವೆ. ಅವ್ರು ಕೇಳಿದ್ದೇನು, do you love your subject? ನಿನ್ನ ವಿಷಯವನ್ನು ಪ್ರೀತಿ ಮಾಡ್ತೀಯನಯ್ಯ ಪಾಠ ಮಾಡ್ಬೇಕಾದ್ರೆ ನೀನು? ಹೌದು ಅಂದ್ರೆ ಸಂಬಳಕ್ಕೋಸ್ಕರ ಮಾಡ್ತೀಯಾ, ಅಥವಾ ವಿಷಯ ಇಲ್ಲದೆ ಬದುಕೋಕ್ಕಾಗತ್ತಾ ನಿನಗೆ? ಅದ್ರ ಬಗ್ಗೆ ತನ್ಮಯತೆ ಇದೆಯಾ? ಹುಚ್ಚು ಹಿಡಿದಿದ್ಯಾ ವಿಷಯದ ಬಗ್ಗೆ ನಿನಗೆ? ಅರ್ಥ ಆಗದಿದ್ರೆ 10 ಮಂದಿನ ಕೇಳ್ತೀಯಾ? ಮನೆಯ ಪುಸ್ತಕ ಇಟ್ಕೊಂಡಿದ್ಯಾ ಸಾಕಷ್ಟು? ರಸ್ತೆ ಮಗ್ಗಲು ಕೂತಂತ ಚಪ್ಪಲಿ ಹೊಲೆಯೋನು ದಿನಕ್ಕೆ 10 ರೂಪಾಯಿ ಖರ್ಚು ಮಾಡ್ತಾನೆ. ಚರ್ಮ ತಗೊಂಡ್ಬರ್ತಾನೆ, ಪಾಲಿಶ್ ತಗೊಂಡ್ಬರ್ತಾನೆ, ಮಳೆ ತಗೊಂಡ್ಬರ್ತಾನೆ, ತನ್ನ ಆಯುಧಗಳನ್ನ ಚೂಪ್ ಮಾಡ್ಕೋತಾನೆ ಅಲ್ವಾ? ದಿನಕ್ಕೆ 10 ರೂಪಾಯಿ ಖರ್ಚು ಮಾಡ್ತಾನೆ. ಒಬ್ಬ ಟೇಲರ್ ದಿನಕ್ಕೆ 25 ರೂಪಾಯಿ ಖರ್ಚು ಮಾಡ್ತಾನೆ. ದಾರ ತರ್ತಾನೆ, ಕ್ಯಾನ್ವಾಸ್ ತರ್ತಾನೆ, ಬಟ್ಟೆ ತರ್ತಾನೆ, ಹುಕ್ ತರ್ತಾನೆ, ಪಿನ್ ತರ್ತಾನೆ ಇಲ್ವಾ?
ನೀನೆಷ್ಟು ಖರ್ಚು ಮಾಡ್ತೀಯ ನಿನ್ನ ವಿಷಯದ ಮೇಲೆ? ಒಬ್ಬ ಟೇಲರು ಒಬ್ಬ ಕಾಬ್ಲರ್ ಮಾಡೋದಕ್ಕಿಂತ ಜಾಸ್ತಿ ಖರ್ಚು ಮಾಡ್ತೀಯಾ? ಮಾಸ್ಟರ್ಗಳು ಕೇಳ್ಕೋಬೇಕಿದ್ದನ್ನ ಪ್ರಶ್ನೆ ಬಹಳ. ನಾವು ಒಂದು ಪುಸ್ತಕ ಕೊಂಡ್ಕೊಳ್ಳಲ್ಲ, ನಾವು ಲೈಬ್ರರಿಯಲ್ಲಿ ಇದೆಯಲ್ಲ ತೊಗೊಂಬರೋಣ. Do you love your subject? ನೀನು ವಿಷಯ ಪ್ರೀತಿ ಮಾಡ್ತೀಯ ಅಂದಾಗ ಇವೆಲ್ಲ ಅಂಡರ್ ಟೋನ್ಸ್ ಇವು. ನೀನು ಪಗಾರಕ್ಕೆ ಸಲುವಾಗಿ ಕೆಲಸ ಮಾಡ್ತೀಯಾ ಅಥವಾ ನೀನು ವಿಷಯ ಬಗ್ಗೆ ಪ್ರೀತಿ ಎಷ್ಟಿದೆ ಅಂದ್ರೆ ಇಲ್ಲದೆ ಬದುಕೋಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತಾ? ಪುಸ್ತಕ ಓದ್ತೀಯಾ ರೆಗ್ಯುಲರ್ ಆಗಿ? ಅಷ್ಟೇ ಅಲ್ಲ, ಒಂದು ಯಾವುದೋ ಸೀರಿಯಲ್ ನೋಡ್ತಾ ಇರ್ತೀಯ ನೀನು, ಕರೆಂಟ್ ಹೋಗ್ಬಿಡುತ್ತೆ ನಿಮ್ಮ ಮನೆಯಲ್ಲಿ, ಏನ್ ದುಃಖ ಆಗ್ಬಿಡುತ್ತೆ ಅಂದ್ರೆ ಅಯ್ಯೋಯ್ಯೋ ಎಲ್ಲಾರು ಜನ್ಮ ಜಾಳಾಡ್ಬಿಡ್ತೀವಿ ನಾವು, ಅಯ್ಯೋ ಇಂಥ ಸೀರಿಯಲ್ ಹೋಯ್ತಲ್ಲ ಅಂತ. ಅದೇನ್ ಸೀರಿಯಲ್ ಏನು ಬದಲಾಗಲ್ಲ, ಮತ್ ಬೇರೆ. ಅದು ನಾವೇನ್ ಮಾಡ್ತೀವಿ, ಇನ್ಯಾರಿಗೋ ಫೋನ್ ಮಾಡೋದು. ಅಲ್ಲ ಸೀರಿಯಲ್ ಇತ್ತ, ನೀವು ಕರೆಂಟ್ ಬಂದಿತ್ತ? ಕರೆಂಟ್ ಇತ್ತು, ಏನಾಯ್ತು ಸೀರಿಯಲಲ್ಲಿ? ಅರ್ಧ ತಾಸಿನ ಸೀರಿಯಲ್ 45 ನಿಮಿಷ ಹೇಳ್ತಾರೋ, ಅರ್ಧ ತಾಸು ಕತೆ, ಇನ್ನು 15 ಎಕ್ಸ್ಪರ್ಟ್ ಕಾಮೆಂಟ್ರಿ, ನಾಳೆ ಏನಾಗ್ಬೋದು ಅಂತೆಲ್ಲ ಹೇಳ್ತಾರೆ. ಒಂದು ಸೀರಿಯಲ್ ತಪ್ಸ್ಕೊಂಡ್ರೆ ಇನ್ನೊಬ್ಬರನ್ನ ಕೇಳಿ ತಿಳ್ಕೊತೀರಲ್ಲ ಅಷ್ಟು ಕುತೂಹಲದಿಂದ, ಅಷ್ಟು ಕುತೂಹಲದಿಂದ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದೀರ ಮತ್ತೊಬ್ಬರ ಬಗ್ಗೆ. ಒಂದು ಪಾಠ ಮಾಡ್ತಿದ್ದೀನಪ್ಪ, ನೀವ್ ಹೆಂಗ್ ಪಾಠ ಮಾಡ್ತೀರಿ ಇದನ್ನ, ಇದಕ್ಕೆ ಯಾವ ಪುಸ್ತಕ ಓದಿದ್ರಿ ಅಂತ ಕೇಳ್ತೀರಾ ನೀವು? ಇವೆಲ್ಲ ಒಂದೇ ಪ್ರಶ್ನೆಗೆ ಇರುವಂಥವು. ಒಂದು ಪ್ರಶ್ನೆಗೆ ಉತ್ತರ ಕೊಡ್ಬೇಕಾದ್ರೆ ಇಷ್ಟೆಲ್ಲ ನೆನಪಿಟ್ಕೋಬೇಕಾಗತ್ತೆ ನಾನು. ನಮಗೆ ಹಿಂಗಾಗಿರ್ಬೇಕಾದ್ರೆ ವಾಲ್ಮೀಕಿ ಕೇಳಿದಂಥ ಪ್ರಶ್ನೆ ಹೆಂಗಿರ್ಬೇಕು? ಒಂದೇ ಪ್ರಶ್ನೆ ಕೇಳ್ತಾನವನು, ಕೇಳಿದಾಗ ಒಂದು ಪ್ರಶ್ನೆಗೆ ಹತ್ತಾರು ಉತ್ತರ ಪ್ರಶ್ನೆಗಳು ಬರಬೇಕು. ಈ ದೈವದ ಕೈವಾಡ ಅಂತ ಹೇಳಿದೆ, ನಾರದ ಹುಡ್ಕೊಂಬಂದು ದೈವದ ಕೈವಾಡ ಇದು ಅಂತ ಹೇಳಿದೆ. ಆ ಹುಡುಕಿ ಬಂದದ್ದು ಮೂರು ಹಂತದೊಳಗಾಗಿದೆ ದೈವದ ಕೈವಾಡ. ಮೊದಲನೇ ಹಂತ, ಅಸಾಮಾನ್ಯ ಗುರು ಅಸಾಮಾನ್ಯ ಶಿಷ್ಯನನ್ನು ತಾನೇ ಹುಡ್ಕೊಂಬರೋದು ಮನೆಗೆ. ಶಿಷ್ಯ ಗುರುಗಳೇ ಹೋಗೋದು ಸಾಮಾನ್ಯವಾಗಿದ್ರೆ ಗುರುವೇ ಹುಡ್ಕೊಂಡು ಅವನ ಆಶ್ರಮಕ್ಕೆ ಬರುವಂಥದ್ದು. ಮತ್ತೆ ಎರಡನೇದು ಬಹಳ ಮುಖ್ಯ ಇದೆ, ಇಂಥ ಪ್ರಶ್ನೆ ತನ್ನ ಬಾಯಲ್ಲಿ ಬರಬಹುದು ಅಂತ ವಾಲ್ಮೀಕಿ ಗೊತ್ತೇ ಇರಲಿಲ್ಲ. ಈಗ ನಾರದರು ಬರ್ತಾರೆ ಅಂತ ಗೊತ್ತಿದ್ರೆ ಪ್ರಶ್ನೆ ರೆಡಿ ಮಾಡಿಟ್ಕೋತಿದ್ರು ಅವ್ರು, ಹಿಂಗೆ ಕೇಳಬೇಕು ಕೇಳಬೇಕು ಅಂತ. ಗೊತ್ತೇ ಇಲ್ಲ. ಆಶ್ರಮ ಕೂತ ಸಡಕರೆ ಬರ್ಬಿಡ್ತಾರೆ ನಾರದ್ರ ಮುಂದೆ. ನಾರದರು ಬರ್ತಾರೆ ಅಂತ ಗೊತ್ತಿಲ್ಲ, ಇಂಥ ಪ್ರಶ್ನೆ ತನ್ನ ಬಾಯಲ್ಲಿ ಬರಬಹುದು ಅಂತ ವಾಲ್ಮೀಕಿಗೂ ಹೊಳೆದಿಲ್ಲ. ಯಾಕಂದ್ರೆ ಗುರು ಬಂದದ್ದು ಅತ್ಯಂತ ಅನಿರೀಕ್ಷಿತವಾಗಿ ಬಂದಂಥದ್ದು. ಮೂರನೇದು, ಗುರು ಥಟ್ಟನೆ ಉತ್ತರ ಕೊಟ್ಟೇ ಬಿಡ್ತಾನೆ. ಪ್ರಶ್ನೆ ಕೇಳಿದಾಗ ನೋಡಪ್ಪ ವಿಚಾರ ಮಾಡಿ ನಾಳೆ ಹೇಳ್ತೀನಿ ನಿನಗೆ, ಆಮೇಲೆ ವಿಚಾರ ಮಾಡಿ ಹೇಳ್ತೀನಿ ಅಥವಾ ನಾಳೆ ಉತ್ತರ ಕೊಡ್ತೀನಿ ಅನ್ಬೋದಾಗಿತ್ತು. ನಾರದರು ಇವನು ಕೇಳಿದ ತಕ್ಷಣ ನೆಕ್ಸ್ಟ್ ಶ್ಲೋಕ ಉತ್ತರ ಕೊಟ್ಟೇ ಬಿಡ್ತಾರೆ ಅವ್ರು, ಪಟ ಪಟ ಉತ್ತರ ಕೊಟ್ಬಿಡ್ತಾರೆ. ಅಂದ್ರೆ ನಾರದರಿಗೆ ಉತ್ತರ ಕೊಡ್ಬೇಕಾದ್ರೆ ಸಿದ್ಧತೆ ಬೇಕಾಗಿರ್ಲಿಲ್ಲ ಅಂತ ಆಯ್ತು. ಅಥವಾ ಅವ್ರು ಅದನ್ನ ಹೇಳೋದಕ್ಕೆ ಬಂದವರು, ಅದು ಬಹಳ ಮುಖ್ಯ. ಇವನಿಂತ ಪ್ರಶ್ನೆ ಕೇಳ್ತಾನೆ, ಅದಕ್ಕಿಂತ ಉತ್ತರ ಕೊಡೋಕ್ಕೂ ಸಿದ್ಧರಾಗಿ ಬಂದಿದ್ದಾರೆ ಅವ್ರು. ಅಂದ್ರೆ ಅವ್ರಿಗೂ ಯಾವಾಗ ಹೇಳಿಬಿಟ್ಟಿರು ಅಂತ ಗೊತ್ತಿದ್ದಾರೆ. ಬಹಳ ಚೆನ್ನಾಗಿದೆ ಇದು. ಶಿಷ್ಯನಿಗೆ ಏನ್ ಪ್ರಶ್ನೆ ಕೇಳಬೇಕು ಅಂತ ಹೊಳೆದಿಲ್ಲ, ತಕ್ಷಣ ನಾರದ ನೋಡಿದ ತಕ್ಷಣ ಕೇಳ್ಬಿಟ್ಟ ಪ್ರಶ್ನೆ.
ಗುರುಗಳು ಕೂಡ ಇವನು ಕೇಳ್ತಾನೆ ಇಲ್ಲೋ ಅನ್ನೋರಂಗೆ ಕಾಯ್ಕೊಂಡಿದ್ದವರಂಗೆ ಉತ್ತರ ಕೊಟ್ಬಿಟ್ರು. ಈ ಮೂರು ನೋಡಿ ಅವ್ರ ನಾಲಿಗೆ ತುದಿಗೆ ಬಂದು ಕೂತಿತ್ತು ಉತ್ತರ ಅನ್ನೋ ಹಾಗೆ. ಅದು ಕೊನೆಗೆ ಹೇಳ್ತಾರೆ, ಬಹಳ ಚಂದ ಹೇಳ್ತಾರೆ ವ್ಯಾಖ್ಯಾನಕಾರರು. ವಾಲ್ಮೀಕಿ ಅನ್ನುವಂಥದ್ದು ಒಂದು ದೊಡ್ಡ ಪರ್ವತ ಇದ್ದ ಹಾಗೆ, ದೊಡ್ಡ ಪರ್ವತ. ಈ ನಾರದ ಅನ್ನುವಂಥವನು ಆ ಗುಡ್ಡದ ಮೇಲೆ ಮಳೆ ಸುರಿಸಿದ. ದೊಡ್ಡ ವರ್ಷ ಋತು ಮಳೆ ಬಂದ್ಬಿಡ್ತು, ಭಾರಿ ಮಳೆ ಸುರಿಸ್ಬಿಟ್ಟ. ಆ ಮಳೆ ಸುರಿದ ಗುಡ್ಡದ ಮೇಲೆ ಏನಾಗತ್ತೆ ಹೇಳಿ, ಅಲ್ಲಿಂದ ನದಿ ಹರಿದು ಬರುತ್ತೆ ಒಂದು. ವಾಲ್ಮೀಕಿ ಒಂದು ಗಿರಿ, ಆ ಗಿರಿ ಮೇಲೆ ಮಳೆ ಕರೆದವನು ನಾರದ, ಅದರಿಂದ ಉತ್ಪನ್ನವಾದಂಥ ನದಿ ಇದೆಯಲ್ಲ ಅದು ರಾಮಾಯಣ. ಇನ್ನೊಂದು, ರಾಮಾಯಣದಲ್ಲಿ ಎಷ್ಟು ಶ್ಲೋಕ ಇದ್ದಾವೆ? 24,000 ಶ್ಲೋಕ ಇದ್ದಾವೆ. 24,000 ಶ್ಲೋಕಗಳು. ಗಾಯತ್ರಿ ಮಂತ್ರಕ್ಕೆ ಇರೋದು 24 ಅಕ್ಷರ.